ಇಲ್ಲಿ ನಾನು ಒಂದು ಕಪ್ಪು ಕುಚಿಗೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ತೊಳಿಬೇಕಂತೇನಿಲ್ಲ, ಹಾಗೆ ಹಾಕ್ತಿದ್ವಿ ನಾವು, ಹಾಗೆ ಮಾಡ್ತೇನೆ ನಾನು. ಚೆನ್ನಾಗಿ ಹುರ್ಕೊಳ್ಳೋದು ತುಂಬ ಟೇಸ್ಟ್ ಆಗ್ತದೆ. ಇದ್ರದ್ದು ಲಡ್ಡು ಸಹ ಮಾಡ್ತಾರೆ ಬೆಲ್ಲ ಪಾಕಕ್ಕೆ ಹಾಕಿ. ನಮ್ಮ ಮನೇಲಿ ಸಣ್ಣದಿರ್ಬೇಕಾದ್ರೆ ನಾವು ಇದ್ದ ಮನೇಲಿ ಕರೆಂಟ್ ಇರಲಿಲ್ಲ, ಒಂದು ಸ್ವಲ್ಪ ಸಮಯ ಕರೆಂಟ್ ಇರಲಿಲ್ಲ. ಅಕ್ಕಿ ಇದು ಕಲ್ಲಲ್ಲಿ ಕಡಿತೇವಲ್ಲ, ಆ ಕಲ್ಲಲ್ಲಿ ಗುದ್ದಿ ಎಲ್ಲ ಮಾಡ್ತಿದ್ರು. ಅದೇ ಒಂದು ಟೇಸ್ಟ್ ಬೇರೆ, ಅವಾಗಿನ ಟೇಸ್ಟೇ ರುಚಿ. ಈಗ ಮಿಕ್ಸಿಯಲ್ಲಿ ಕಡ್ದು, ಮಿಕ್ಸಿ ಇದ್ದರೂ ನಾವು ಮಾಡೋದಿಲ್ಲ ಇದನ್ನು, ಕಡಿಮೆ. ಚೆನ್ನಾಗಿ ಹುರಿಬೇಕು. ಹುರಿಯೋದು ಹೇಗಂದರೆ ಅದು ಕುರ್ಲೆಲ್ಲ ಬರ್ತದಲ್ಲ ಮುಂಡಕ್ಕಿ, ಅದ್ರ ಹಾಗಾಗ್ತದೆ. ಅಷ್ಟರ ತನಕ ಚೆನ್ನಾಗಿ ಹುರಿಯೋದು. ಹೀಗೆ ಚೆನ್ನಾಗಿ ಎಲ್ಲ ಹುರ್ಕೊಳ್ಬೇಕು. ಹುರಿದ್ರೆ ಮಾತ್ರ ಅದು ಪುಡಿ ಆಗ್ತದೆ ಮಿಕ್ಸಿಯಲ್ಲಿ, ಇಲ್ಲಾಂದರೆ ಪುಡಿ ಆಗಲ್ಲ. ತುಂಬ ಟೈಮ್ ತಗೊಳ್ತದೆ, ಎಲ್ಲ ಹುರ್ಕೊಳ್ಬೇಕು ಒಂದೇ ಥರದಲ್ಲಿ. ಒಮ್ಮೆ ಸಿಮ್ಮಲ್ಲಿಟ್ಟು ನಿಧಾನ ಹುರಿಬೇಕು. ಪಟ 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 ಅಂತದೆ. ಹುರಿದೆಲ್ಲ ಆಗಿದೆ. ಸ್ವಲ್ಪ ಚಪ್ಪೆ ಆಗಲಿ, ಬಿಸಿ ಆದರೆ ಮಿಕ್ಸಿಗೆ ಅಷ್ಟು ಒಳ್ಳೆ ಆಗಲ್ಲ. ಇದು ಪೂರ ಚಪ್ಪೆ ಆಗಿ ಇದೆಲ್ಲ ಚಪ್ಪೆ ಆಗಿದೆ. ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೇನೆ ನಾನು. ನಾವು ಇದಕ್ಕೆ ಅಕ್ಕಿ ಹುಡಿ ಅಂತ ಹೇಳ್ತಿದ್ವಿ.
ಇದಾಗಿದೆ ನೋಡಿ, ತುಂಬ ಸಣ್ಣ ಆಗಿದೆ. ಅಕ್ಕಿ ಹುಡಿದು ಘಮ ಒಳ್ಳೆ ಬರ್ತಾ ಉಂಟು, ಒಳ್ಳೆ ಹುರಿದಿದ್ದೇವಲ್ಲ. ಸ್ವಲ್ಪ ತೆಂಗಿನಕಾಯಿ ಹೆರಿವ.
ಬೆಲ್ಲ, ತುಂಬ ಸ್ವೀಟ್ ಬೇಕಾದರೆ ಬೆಲ್ಲದ ಪಾಕದಲ್ಲಿ ಹಾಕಿ ಉಂಡೆ ಮಾಡಿದರೆ ಆಯಿತು. ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋದಾದರೆ ಕಾಯಿ ಹಾಕಬಾರ್ದು, ಅದು ನಾವು ಹಸಿ ಹಾಯಿ ಹಾಕಿದ್ದೆಲ್ಲ ಹುರ್ಕೊಂಡು ಹಾಕ್ಕೊಂಡ್ರೆ ಏನಾಗಲ್ಲ. ಉಂಡೆ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ
ಹೀಗೇನೆ ತಿನ್ನಲಿಕ್ಕೆ ಸಹ ಚೆಂದ ಆಗ್ತದೆ. ಅಲ್ಲಲ್ಲಿ ಬೆಲ್ಲ ಸಿಗಬೇಕಾದ್ರೆ ತುಂಬ ಟೇಸ್ಟ್ ಆಗ್ತದೆ ಕಾಯಿ ಬೆಲ್ಲ.
ಇನ್ನೂ ಸ್ಪೆಷಲ್ ಬೇಕಾದರೆ ಹೀಗೆ ಮಾಡಿ ಕಲಿಸ್ಬೇಕು.
ಇಲ್ಲ ನೀವು ಪಾಕ ಮಾಡಿ ಒಂದು ಕಪ್ ನೀರು ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಪಾಕ ಮಾಡಿ ಇದನ್ನು ಹಾಕಿ ಉಂಡೆ ಕಟ್ಟಿದರೆ ಎಷ್ಟು ದಿನ ಬೇಕಾದ್ರೂ ತೆಗೆದಿಟ್ಕೊಳ್ಬೇಕು ತೆಗೆದಿಟ್ಕೊಳ್ಬೋದು.
ಹೀಗೆ ಉಂಡೆ ಮಾಡಿದರೆ ಹೀಗೆ ಆಗ್ತದೆ
ತುಂಬ ಟೇಸ್ಟ್ ಆಗ್ತದೆ.
ಬೆಲ್ಲದ ಪಾಕಕ್ಕೆ ಹಾಕಿದರೆ.
ರುಚಿ ರುಚಿಯಾದ ಅಕ್ಕಿ ಹುಡಿ ರೆಡಿ. ತುಂಬ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ.